Hello everyone, welcome to Ranjini Kannada vlogs. Friends, ನಾನಿವತ್ತು ನ್ಯಾಚುರಲ್ ಆಗಿ ಹೋಮ್ ಮೇಡ್ ಕಲರ್ಸ್ನ ಹೇಗೆ, holi colors ನ ಹೇಗೆ ಪ್ರಿಪೇರ್ ಮಾಡೋದು ಅಂತ ಹೇಳಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗಿದ್ರೆ ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ. ನಾನಿಲ್ಲಿ ಬಟರ್ಫ್ಲೈ ಪೀ ಪ್ಲ್ಯಾಂಟ್ ಅಂದರೆ ಇದು ಶಂಖಪುಷ್ಪಂ ಅಂತ ಹೇಳ್ತೀವಿ ಕನ್ನಡದಲ್ಲಿ. ಸೊ ಆ ಹೂವನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿಬಿಟ್ಟು ಇದ್ರ ಕಲರ್ನ ನಾನು ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಯಾಕೆ holi colors ಮಾಡ್ತಾಯಿದ್ದೀನಿ ಅಂತ ನೀವು ಕೇಳ್ಬೋದು. ಸೊ ಇವಾಗ ಸಮ್ಮರ್ ಇರೋದ್ರಿಂದ ಸೊ ನನ್ನ ಮಗಳನ್ನು ನಾನು ಸಮ್ಮರ್ ಕ್ಯಾಂಪ್ಗೆ ಜಾಯಿನ್ ಮಾಡಿದ್ದೆ. ಸೊ ಅಲ್ಲಿ ಇವಾಗ holi holi ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ಸೊ ಹಂಗಾಗಿ ನ್ಯಾಚುರಲ್ ಆಗಿರುವಂಥ ಕಲರ್ಸ್ನ ಕೊಡಬೇಕು ಅಂತ ಹೇಳಿ ನಾನು holi colors ನ ನಾನಿವತ್ತು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಬೇಕು ಅಂತ ಹೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಸೊ ನೀವಾಗ ನೋಡ್ತಿರ್ಬೋದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ತುಂಬಾ ಈಸಿಯಾಗಿ ಬೇಗನೆ ಆಗೋಗ್ಬಿಡತ್ತೆ, ಒಂದೇ ದಿನದಲ್ಲಿ ಈ ಕಲರ್ಸ್ ರೆಡಿ ಆಗಿಬಿಡತ್ತೆ. ಸೊ ಮಕ್ಕಳಿಗೆ ಕೊಡ್ತಾ ಇರೋದ್ರಿಂದ ಸೊ ನ್ಯಾಚುರಲ್ ಆಗಿ ಇರೋವಂಥ ಕಲರ್ಸ್ನೇ ಕೊಡಬೇಕು ಅಂತ ಹೇಳಿ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಮಕ್ಕಳು ಕೂಡ ನ್ಯಾಚುರಲ್ ಆಗಿರೋ ಕಲರ್ಸ್ನೇ ತರ್ತಾರೆ ಅಂತ ಏನು ನನಗನ್ಸಿಲ್ಲ. ಬಟ್ ನಾನು ನ್ಯಾಚುರಲ್ ಆಗಿರೋ ಅಂಥ ಕಲರ್ಸ್ನೇ ಕೊಡಬೇಕು ಅಂತ ಹೇಳಿ ನನಗೆ ಎಷ್ಟು ಬರತ್ತೋ ನಾನು ಅಷ್ಟನ್ನು ನಾನು ಇಲ್ಲಿ ಪ್ರಿಪೇರ್ ಮಾಡಿ ಕೊಡ್ತಾಯಿದ್ದೀನಿ. ಸೊ ಇವಾಗ ಇದು ರೆಡಿಯಾಗಿದೆ. ನೀವು ನೋಡ್ತಿರ್ಬೋದು ಕಲರ್ ತುಂಬಾ ಚೆನ್ನಾಗಿ ಬಂದಿದೆ, ಬ್ಲೂ ಕಲರ್ ಬಂದಿದೆ. ಬಟ್ ಇದನ್ನು ನಾವು ಮಿಕ್ಸ್ ಮಾಡಬೇಕಂದ್ರೆ ತುಂಬಾ ಲೈಟ್ ಕಲರಾಗಿ ಬರುತ್ತೆ. ರಿಯಲಾಗಿ ನೋಡಲಿಕ್ಕೆ ಬ್ಲೂ ಸ್ವಲ್ಪ ಲೈಟ್ ಬ್ಲೂ ಬರ ಕಾಣುತ್ತೆ, ಬಟ್ ಇದು ವಿಡಿಯೋದಲ್ಲಿ ಸ್ವಲ್ಪ ನಿಮಗೆ ವೈಟ್ ಕಲರನ್ನೇ ಕಾಣುತ್ತೆ ಅಂದ್ಕೊಳ್ತೀನಿ. ಸೊ ಹಾಗಿದ್ರೆ ಇವಾಗ ಇದು ರೆಡಿಯಾಗಿದೆ. ನಾನು ಇವಾಗ ಇದನ್ನು ಸ್ಟವ್ ಆಫ್ ಮಾಡಿಕೊಂಡು ಇವಾಗ ಇದನ್ನು ನಾನು ಸ್ಟ್ರೈನ್ ಮಾಡ್ಕೊಳ್ತೀನಿ. ನೀವು ನೋಡ್ತಿರ್ಬೋದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇನ್ನೂ ಜಾಸ್ತಿ ಫ್ಲವರ್ಸ್ ಇತ್ತು ಅಂದರೂ ಕೂಡ ನೀವು ಮಾಡ್ಬೋದು. ನನ್ನ ಮನೇಲಿ ಪೂಜೆಗೆ ಅಂತ ತೊಗೊಂಡ್ಬಿಟ್ಟಿದ್ರು ಆಲ್ರೆಡಿ, ಇನ್ನೊಂದು ಎರಡು ಮೂರಿತ್ತು, ಅದರ ಅಷ್ಟೇ ನಾನು ಇಷ್ಟು ಕಲರ್ನ ನಾನು ತೊಗೊಂಡಿದ್ದೀನಿ. ಇನ್ನು ಜಾಸ್ತಿ ಇತ್ತು ಅಂದರೆ ನಿಮಗೆ ಕಲರ್ ಡಾರ್ಕಾಗಿ ಕೂಡ ಬರುತ್ತೆ. ಸೊ ಇವಾಗ ನಾನಿಲ್ಲಿ ಕಲರ್ನ ಪ್ರಿಪೇರ್ ಮಾಡೋದಕ್ಕೆ ಕಲರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ನಾನು ಕಾರ್ನ್ಫ್ಲೋರ್ ತೊಗೊಳ್ತಾ ಇದ್ದೀನಿ. ನಿಮಗೆ ಕಲರ್ ಎಷ್ಟು ಬೇಕು ಅಂತ ಹೇಳಿ ನೋಡಿಕೊಂಡು ನೀವು ಅಷ್ಟನ್ನು ನೀವು ಇಲ್ಲಿ ಕಾರ್ನ್ಫ್ಲೋರ್ನ ತೊಗೊಂಡು ಈ ಕಾರ್ನ್ಫ್ಲೋರ್ಗೆ ನಾನು ಕಲರ್ನ ರೆಡಿ ಮಾಡ್ಕೊಂಡಿದ್ದೀನಲ್ವ ಹೂವಿಂದು, ಈ ಕಲರ್ನ ನಾನು ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಮಿಕ್ಸ್ ಮಾಡಬೇಕಾದ್ರೆ ಇದು ಸ್ವಲ್ಪ ಬ್ಲೂ ಆಗಿ ಕಾಣುತ್ತೆ, ಬಟ್ ಇದು ಡ್ರೈ ಆದಮೇಲೆ ನಮಗೆ ಸ್ವಲ್ಪ ಲೈಟ್ ಬ್ಲೂ ಆಗಿ ಕಾಣುತ್ತೆ.
ಬಟ್ ಇದು ನ್ಯಾಚುರಲ್ ಆಗಿರೋದ್ರಿಂದ ಸೊ ನಾನು ಪರವಾಗಿಲ್ಲ ಅಂತ ಹೇಳಿ ಇದನ್ನೇ ನಾನು ಕೊಟ್ಟು ಕೊಟ್ಟೆ ನನ್ನ ಮಗಳಿಗೆ. ಸೊ ಇವಾಗ ಇದು ಸ್ವ ಗಟ್ಟಿಯಾಗಿ ಬಿಡುತ್ತೆ. ನೀವು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಕೈಯಲ್ಲಿನೇ ರಬ್ ಮಾಡ್ಕೊಂಡು ರಬ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇವಾಗ ಅದು ರೆಡಿಯಾಗಿದೆ. ಸೊ ನಾನು ಇನ್ನೊಂದು ಕಲರ್ನ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ಹಾಗೆ ಇಲ್ಲಿ ಅಡುಗೆ ಅರಿಶಿನ ತೊಗೊತಾ ಇದ್ದೀನಿ. ನೀವು ಬೇಕಿದ್ದರೆ ಫುಡ್ ಕಲರ್ನ ಕೂಡ ಯೂಸ್ ಮಾಡ್ಬೋದು, ಬಟ್ ನಾನು ಬೇಡ ಅಂತ ಹೇಳಿ ನಾನು ಫುಡ್ ಕಲರ್ ಬೇಡ ಅಂತೇಳಿ ನನಗೆ ನ್ಯಾಚುರಲಾಗಿ ಎಷ್ಟು ಯಾವ ರೀತಿಯಾಗಿ ಪ್ರಿಪೇರ್ ಮಾಡಲಿಕ್ಕೆ ಬರುತ್ತೋ ನಾನು ಅದೇ ರೀತಿಯಾಗಿಯೇ ಮಾಡಿದ್ದೀನಿ. ಸೊ ನಿಮ್ಮ ಹತ್ರ ಯಾವ ಕಲರ್ಸ್ ನ್ಯಾಚುರಲಾಗಿ ಪ್ರಿಪೇರ್ ಮಾಡಲಿಕ್ಕೆ ಬರುತ್ತೋ ಆ ಕಲರ್ಸ್ ನಾನಿಲ್ಲಿ ಈಸಿಯಾಗಿ ಮಾಡ್ಕೊಳ್ಬೋದು. ಯೆಲ್ಲೋ ಕಲರ್ಗೆ ನಾನಿಲ್ಲಿ ಅಡುಗೆ ಅರಿಶಿನ ಹಾಕ್ಕೊಂಡಿದ್ದೀನಿ. ಗ್ರೀನ್ ಕಲರ್ಗೆ ನಾನು ಮೆಂತ್ಯ ಸೊಪ್ಪನ್ನು ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಲೈಟ್ ಪಿಂಕ್ ಕಲರ್ಗೆ ಬೀಟ್ರೂಟ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಆಮೇಲೆ ಆರೆಂಜ್ ಕಲರ್ಗೆ ಕ್ಯಾರೆಟ್ನ ನಾನು ಮಿಕ್ಸ್ ಮಾಡಿ ಮಿಕ್ಸಿ ಮಾಡಿಕೊಂಡು ಅದರಿಂದ ರಸನ ತಗೊಂಡು ಅದರಿಂದ ನಾನು orange colour, light orange colour ಬರುತ್ತೆ, ನೀವು ನೋಡ್ಬೋದು. ಸೊ ನಾನು ಮಾಡ್ತಾಯಿದ್ದೀನಿ, ನೀವು ನೋಡ್ಕೊಂಡು ಹೋಗಿ, ನಿಮಗೆ ಗೊತ್ತಾಗುತ್ತೆ ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತ ಹೇಳಿ. ಯೆಲ್ಲೋ ಕಲರ್ ಇವಾಗ ರೆಡಿಯಾಗಿದೆ. ನಾನಿಲ್ಲಿ ಗ್ರೀನ್ ಕಲರ್ಗೆ ನಾನಿಲ್ಲಿ ಮೆಂತ್ಯ ಸೊಪ್ಪನ್ನು ನಾನು ಗ್ರೈಂಡರ್ಗೆ ಹಾಕ್ಕೊಂಡಿರೋ ಅಂಥ ವೀಡಿಯೋ ಕ್ಲಿಪ್ ಮಿಸ್ ಆಗಿದೆ. ಸೊ ನಾನಿಲ್ಲಿ ಮೆಂತ್ಯ ಸೊಪ್ಪನ್ನು ಗ್ರೈಂಡ್ ಮಾಡಿಕೊಂಡು ಇಲ್ಲಿ ಸ್ಟ್ರೈನ್ ಮಾಡ್ಕೊಳ್ತಾಯಿದ್ದೀನಿ. ಒಂದೇ ದಿನದಲ್ಲಿ ಈ ಕಲರ್ಸ್ ಎಲ್ಲ ರೆಡಿಯಾಗಿಬಿಡತ್ತೆ ಬೇಗನೆ. ಬೆಳಗ್ಗೆನೇ ಮಾಡಿ ನೀವು ಬಿಸಿಲಿಗೆ ಒಣಗೋದಕ್ಕಿಟ್ಟರೆ ಸಂಜೆ ಅಷ್ಟರಲ್ಲಿ ಅದು ಡ್ರೈ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ ನ್ಯಾಚುರಲ್ ಆಗಿರುವಂಥ ಕಲರ್ಸನ್ನೇ ಕೊಡಿ ಆಟ ಆಡಲಿಕ್ಕೆ. ಮಕ್ಕಳು ಕೂಡ ಇಷ್ಟಪಡ್ತಾರೆ, ಏನೂ ಕೂಡ ಸೈಡ್ ಎಫೆಕ್ಟ್ ಆಗೋದಿಲ್ಲ ಇದರಿಂದ. ಇದಕ್ಕೊ ಇದಕ್ಕೋಸ್ಕರ ನೀವು ನೀರಾದರೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ರೋಸ್ ಎಸೆನ್ಸ್ ಕೂಡ ಬರುತ್ತಲ್ವ, ರೋಸ್ ವಾಟರ್, ಅದು ಕೂಡ ಹಾಕ್ಕೊಳ್ಬೋದು. ಸೊ ನಾನಿಲ್ಲಿ ಲ್ಯಾವೆಂಡರ್ದು ಎಸೆನ್ಷಿಯಲ್ ಆಯಿಲ್ ಇತ್ತು, ಸೊ ನಾನು ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಕಲರ್ಗೆ ಗ್ರೀನ್ ಕಲರ್ಗೆ ಇನ್ನೊಂದು ಸ್ವಲ್ಪ ಅಂದರೆ ತೆಳುವಾಯಿತು ಅಂತ ಅನ್ನಿಸ್ತು. ಸೊ ಹಂಗಾಗಿ ನಾನು ಮತ್ತೆ ಇನ್ನೊಂದು ಸ್ವಲ್ಪ ಎರಡು ಸ್ಪೂನಷ್ಟು ನಾನಿಲ್ಲಿ ಕಾರ್ನ್ಫ್ಲೋರ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
So ಇವಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಆರೆಂಜ್ ಕಲರ್ ಕೂಡ ರೆಡಿಯಾಗಿದೆ. ಸೊ ಇದು ತುಂಬಾ ಲೈಟ್ ಕಲರಾಗಿ ಬಂತು. ಇದ್ರ ಜೊತೆಗೆ ನೀವು ಸ್ವಲ್ಪ ಇನ್ನೂ ಡಾರ್ಕ್ ಬೇಕು ಅಂದರೆ ಫುಡ್ ಕಲರ್ ಬರುತ್ತಲ್ವ, ಕೇಸರಿ ಕಲರ್, ಅದನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಬಿಸಿಲಿಗೆ ಇಟ್ಟಿದ್ದೆ. ಸೊ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬೇಗನೆ ಡ್ರೈ ಆಗಿದೆ. ನಾನಿಲ್ಲಿ ತ್ರೀ ಓ ಕ್ಲಾಕಿಗೆ ಬಂದುಬಿಟ್ಟು ನೋಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ಡ್ರೈ ಆಗಿತ್ತು. ಸೊ ಇವಾಗ ಇದನ್ನು ನಾನು ಗ್ರೈಂಡರ್ಗೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀಟಾಗಿ ಪೌಡರ್ ರೀತಿಯಾಗಿ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಕಲರ್ಸ್ ಕೂಡ, ಸಾಫ್ಟಾಗಿ ಮಕ್ಕಳಿಗೆ ಆಟ ಆಡಲಿಕ್ಕೆ ಏನೂ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. Homemade holi colors ready ಆಗುತ್ತೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನೀವೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, thanks for watching.